ಪ್ರೀತಿಯ ಬಂಧುಗಳೇ, ನಾನೊಂದು ಗಮನಿಸ್ತಿದ್ದೀನಿ. ಬಹಳಷ್ಟು ಜನರ ಸಮಸ್ಯೆ ಏನಂದ್ರೆ ಅವರು ಅವರ ಬದುಕಿನಿಂದ ಸಂತೋಷವಾಗಿರಲ್ಲ, ಏನೇನೋ ಯೋಚನೆ ಮಾಡ್ತಾರೆ. ಅಯ್ಯೋ, ನಮ್ಮ ಬದುಕು ಹಾಳಾಗ್ತಿದೆ, ನನಗೆ ಯಾರೂ ಜೊತೆ ಇಲ್ಲ, ಇಲ್ಲಿ ಯಾರನ್ನ ನಂಬಬೇಕು, ಜೀವನದಲ್ಲಿ ಒಂಟಿಯಾಗಿದ್ದೀನಿ, ಯಾರೂ ನನ್ನನ್ನು ಇಷ್ಟಪಡ್ತಿಲ್ಲ, ನಾನೊಂದು ನಾಟಕೀಯ ಬದುಕು ಬದುಕ್ತಿದ್ದೀನಿ, ಹೀಗೆ ಇನ್ನು ಏನೇನೋ ಯೋಚನೆ ಮಾಡ್ತಾರೆ. ಅವರಲ್ಲಿರೋ ಚಿಕ್ಕ ಪುಟ್ಟ ನ್ಯೂನತೆಗಳನ್ನ ದೊಡ್ಡದಾಗಿ ಊಹೆ ಮಾಡಿಕೊಂಡು ತಮ್ಮನ್ನೇ ತಾವು ದ್ವೇಷ ಮಾಡ್ತಾರೆ, ತಮ್ಮ ಬದುಕಿನ ಬಗ್ಗೆ ಅಸಹ್ಯ ಪಟ್ಕೊಳ್ತಾರೆ. ಇದು ಇವಾಗಿನ ಸಮಸ್ಯೆ ಅಲ್ಲ. ನೀವು ಮಹಾಭಾರತನ ಸೂಕ್ಷ್ಮವಾಗಿ ಓದಿ ನೋಡಿ, ಅಲ್ಲಿ ಎಷ್ಟೋ ಪಾತ್ರಗಳು ನಿಮಗೆ ಉದಾಹರಣೆ ರೂಪದಲ್ಲಿ ಕಾಣ್ತವೆ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಈಗೊಂದು ಸುಂದರವಾದ ಕತೆ ಹೇಳ್ತೀನಿ, ಕೊನೆಯಲ್ಲಿ ವಿವರಿಸ್ತೀನಿ ಕೇಳಿ. ಅಲ್ಲಿ ಎಲ್ಲಿ ನೋಡಿದರೂ ಬರಿಯ ಬಂಡೆಗಲ್ಲುಗಳು, ಬಾಯ್ಬಿಟ್ಟ ಬರಡು ಭೂಮಿ, ಗಿಡ ಮರಗಳಿಲ್ಲ, ಹಸಿರು ಎನ್ನುವುದೇ ಕಾಣದ ವಾತಾವರಣ. ಹೋಗಲಿ ನೀರಿನ ಬುಗ್ಗೆಯಾಗಲಿ ಹಳ್ಳವಾಗಲಿ ಕಾಣದೇ ಇರುವಂತಹ ಬಂಜರು ಹೊತ್ತ ನೆಲ. ಆದರೆ ಆಶ್ಚರ್ಯವೆಂದರೆ ಒಂದೆರಡು ಕಿಲೋಮೀಟರ್ ಅಥವಾ ಅದಕ್ಕಿಂತ ಸ್ವಲ್ಪ ದೂರದಲ್ಲಿ ಅಲ್ಲಿ ನೀರು ತುಂಬಿದ ಸ್ಥಳವಿತ್ತು. ಜನರ ವಾಸ, ಪ್ರಾಣಿ ಪಕ್ಷಿಗಳೊಂದಿಗೆ ಹಸಿರು ತುಂಬಿ ಹೋಗಿತ್ತು. ಹೀಗಾಗಿ ಬಂಜರು ಸ್ಥಳದಲ್ಲಿದ್ದ ಬಂಡೆಗಳು ಬೇಸರದಿಂದ ದುಃಖದಿಂದ ಮಾತನಾಡಿಕೊಳ್ಳುತ್ತಿದ್ದವು. ಒಂದು ಬಂಡೆ ಹೇಳಿತು, ಅಯ್ಯ ಗೆಳೆಯ, ನಮ್ಮದು ಒಂದು ಬದುಕೆ, ಯಾರು ಇಲ್ಲಿಗೆ ಬರುವುದಿಲ್ಲ, ಪಕ್ಷಿಗಳು ಇಲ್ಲಿ ಹಾರಾಡುವುದಿಲ್ಲ, ದನಕರುಗಳು ಮೇಯಲು ಬರುವುದಿಲ್ಲ, ಈ ಸ್ಥಳದಲ್ಲಿ ಒಂದು ಗರಿಕೆಯೂ ಬೆಳೆಯುವುದಿಲ್ಲ, ಎಂಥ ಶಾಪ ನಮಗೆ. ಆಗ ಇನ್ನೊಂದು ಬಂಡೆ ಹೇಳಿತು, ನಿಜ, ನೀನು ಹೇಳುತ್ತಿರುವುದು ಸರಿಯೇ. ಯಾರೇ ಆಗಲಿ ಈ ಭೂಮಿಯ ಮೇಲೆ ಹುಟ್ಟಿದ ಮೇಲೆ ನಾಲ್ಕು ಜನರಾದರೂ ಮೆಚ್ಚುವಂತೆ ಬದುಕಬೇಕು, ಅಥವಾ ನಮ್ಮ ಉಪಯೋಗ ಏನೆಂದು ತಿಳಿಯಬೇಕು. ಆದರೆ ನಾವು ಯಾವುದಕ್ಕೂ ಪ್ರಯೋಜನವಿಲ್ಲ, ಚಿಚಿ, ನಮ್ಮದು ಒಂದು ಜನ್ಮವೇ ಎಂದು ನಿಟ್ಟುಸಿರು ಬಿಟ್ಟಿತು. ಇವುಗಳ ಮಾತನ್ನು ಕೇಳುತ್ತಿದ್ದ ಮತ್ತೊಂದು ಬಂಡೆ ಹೇಳಿತು, ಮಿತ್ರರೇ, ಎಂದು ನಿರಾಶೆ ಹೊಂದಬಾರದು. ಒಂದಲ್ಲ ಒಂದು ದಿನ ನಮಗೂ ಒಳ್ಳೆಯ ದಿನ ಬರುತ್ತದೆ, ಭರವಸೆ ಕಳೆದುಕೊಳ್ಳಬಾರದು ಎನ್ನುತ್ತಿದ್ದಂತೆ ಅದರ ಪಕ್ಕದಲ್ಲಿದ್ದ ಮತ್ತೊಂದು ಬಂಡೆ ಹೇಳಿತು, ನೀನು ಹೇಳುವ ಭರವಸೆ ಮಾತನ್ನು ಬಹಳ ಸರಿ ಕೇಳಿದ್ದೇನೆ, ಆದರೆ ಯಾವುದೇ ಚಮತ್ಕಾರ ನಡೆಯುತ್ತಿಲ್ಲ ಎಂದಿತು. ಹೀಗೆ ಪ್ರತಿದಿನವೂ ಬಂಡೆಗಲ್ಲುಗಳು ತಮ್ಮ ತಮ್ಮಲ್ಲಿಯೇ ವಟವಟ ಎಂದು ಮಾತನಾಡುತ್ತಾ ಜಿಗುಪ್ಸೆಯಿಂದ ಬದುಕುತ್ತಿದ್ದವು. ಆದರೆ ಒಂದು ದಿನ ಒಬ್ಬ ದಾರಿ ಹೋಕ ದಾರಿ ತಪ್ಪಿ ಆ ಬಂಜರು ಭೂಮಿ ಇರುವ ಸ್ಥಳಕ್ಕೆ ಬಂದ. ಅಬ್ಬಾ, ಎಂತೆಂಥ ಬೃಹತ್ ಬಂಡೆಗಲ್ಲುಗಳು! ಈ ಬಂಡೆಗಲ್ಲುಗಳಲ್ಲೇಕೆ ಸುಂದರವಾದ ವಿಗ್ರಹಗಳನ್ನು ಕೆತ್ತಬಾರದು ಎಂದುಕೊಂಡ. ಆ ದಾರಿ ಹೋಕ ಒಬ್ಬ ಮಹಾಶಿಲ್ಪಿಯಾಗಿದ್ದ.
ಕೂಡಲೇ ಆತ ಉಳಿಯನ್ನು ತೆಗೆದುಕೊಂಡು ಆ ಬಂಡೆಗಳ ಬಳಿಗೆ ಬಂದ. ಆ ದಾರಿ ಹೋಕನನ್ನು ನೋಡಿದ ಕೂಡಲೇ ಆ ಬಂಡೆಗಲ್ಲುಗಳಿಗೆ ಸಂತೋಷ ಸಂಭ್ರಮ ಉಂಟಾಯಿತು. ಅಂತೂ ನಮ್ಮಲ್ಲಿಗೆ ಒಬ್ಬ ಮನುಷ್ಯ ಬಂದಿದ್ದಾನಲ್ಲ ಎನ್ನುತ್ತಾ, ಅಯ್ಯ ಮನುಷ್ಯ, ಈ ಬರಡು ಸ್ಥಳಕ್ಕೆ ಯಾರು ಬರುವುದಿಲ್ಲ, ನಮ್ಮತ್ತ ಯಾರು ತಿರುಗಿ ನೋಡುವುದಿಲ್ಲ. ನೀನು ಬಂದಿದ್ದು ನಮಗೆ ಬಹಳ ಸಂತೋಷವಾಗಿದೆ, ನಿನಗೆ ಸ್ವಾಗತ ಎಂದವು. ಆಗ ದಾರಿ ಹೋಕ, ಬಂಡೆಗಲ್ಲುಗಳೇ, ನಾನೊಬ್ಬ ಶಿಲ್ಪಿ. ಇಂದು ನನ್ನ ಪುಣ್ಯದ ಫಲ ನಿಮ್ಮಂಥ ಬೃಹತ್ ಶಿಲೆಯನ್ನು ನೋಡಿದೆ. ನಿಮ್ಮ ಯೋಗ್ಯತೆ ಇಲ್ಲಿಯವರೆಗೂ ಯಾರಿಗೂ ತಿಳಿದಿಲ್ಲ. ನನಗೆ ನೀವು ಅವಕಾಶ ಕೊಟ್ಟರೆ ಇಲ್ಲಿಯೇ ನಿಮ್ಮಲ್ಲಿ ಸುಂದರವಾದ ದೇವರ ವಿಗ್ರಹಗಳನ್ನು ಕೆತ್ತುತ್ತೇನೆ. ಆಗ ಇಡೀ ದೇಶದ ಮೂಲೆ ಮೂಲೆಗಳಿಂದ ಜನರು ನಿಮ್ಮನ್ನು ನೋಡಲು, ಆರಾಧಿಸಲು ಬರುತ್ತಾರೆ. ಏನು ಹೇಳುತ್ತೀರಿ ಎಂದನು. ಭರವಸೆಯನ್ನೇ ಕಳೆದುಕೊಂಡ ಬಂಡೆಗಲ್ಲುಗಳಿಗೆ ಆಶಾಕಿರಣ ಮೂಡಿದಂತಾಗಿ, ಅಯ್ಯ ಪುಣ್ಯಾತ್ಮ, ನಾವು ನಿನಗೆ ಎಂದೆಂದೂ ಋಣಿಯಾಗಿರುತ್ತೇವೆ. ನೀನು ಧಾರಾಳವಾಗಿ ನಮ್ಮಲ್ಲಿ ವಿಗ್ರಹಗಳನ್ನು ಕೆತ್ತಬಹುದು. ನಿನ್ನ ಉಳಿಯ ಹೊಡೆತ ಎಷ್ಟೇ ಕಠೋರವಾಗಿದ್ದರೂ ನಾವು ಸಹಿಸಿಕೊಳ್ಳುತ್ತೇವೆ ಎಂದವು. ನೋಡು ನೋಡುತ್ತಿದ್ದಂತೆ ಆ ಮಹಾಶಿಲ್ಪಿ ಆ ಬಂಡೆಗಲ್ಲುಗಳ ಮೇಲೆ ಗಣಪತಿ, ದೇವಿ, ಆಂಜನೇಯ, ಈಶ್ವರ ಹೀಗೆ ಭವ್ಯ ದೇವರ ಮೂರ್ತಿಗಳನ್ನು ಕೆತ್ತಿದನು. ಬಂಡೆಗಲ್ಲುಗಳ ಮೇಲೆ ಕಲೆಯ ಮಹಾಪೂರವನ್ನೇ ಹರಿಸಿದನು. ದೇವರ ಮೂರ್ತಿಗಳನ್ನು ಕೆತ್ತುತ್ತಿದ್ದಂತೆ ಅಲ್ಲಿ ಹಿಂದೆಂದೂ ಕಾಣದಂತ ಮಾಯದಂತ ಮಳೆ ಬಂದು ಮೂರ್ತಿಗಳಿಗೆ ಮೊದಲ ಅಭಿಷೇಕ ನಡೆಯಿತು. ಆ ಬರಡು ಬಂಜರ ಭೂಮಿಯ ಬಂಡೆಯ ಮೇಲೆ ಸುಂದರವಾದ ದೇವರ ವಿಗ್ರಹಗಳನ್ನು ಕೆತ್ತಿದ ವಿಚಾರ ಒಬ್ಬರಿಂದ ಒಬ್ಬರಿಗೆ ಹರಡಿತು. ಜನ ಜಾತ್ರೆಯೇ ಸೇರಿತು. ಎಲ್ಲರ ಬಾಯಲ್ಲೂ ಬಂಡೆಗಲ್ಲುಗಳ ಮೇಲೆ ಕೆತ್ತಿದ ವಿಗ್ರಹಗಳ ಅದ್ಭುತ ಸುಂದರತೆ, ಚಂದದ ಮಾತುಗಳೇ ಬಂದವು. ಭಕ್ತಿಯಿಂದ ಕೈ ಮುಗಿಯುವವರೆಷ್ಟೋ, ತೆಂಗಿನಕಾಯಿಗಳನ್ನು ಒಡೆದು ಪುಷ್ಪಹಾರವನ್ನು ಆ ವಿಗ್ರಹಗಳಿಗೆ ಅರ್ಪಿಸುವವರೆಷ್ಟೋ. ಒಟ್ಟಾರೆ ಕೆಲವೇ ಕಾಲದಲ್ಲಿ ಆ ಸ್ಥಳ ಪುಣ್ಯ ಸ್ಥಳವಾಗಿ ಯಾತ್ರಾ ಸ್ಥಳವಾಯಿತು. ಪ್ರೀತಿಯ ಬಂಧುಗಳೇ, ಈ ಕಥೆಯ ತಿರುಳನ್ನ ನಿಮಗೆ ವಿವರಿಸುವ ಮೊದಲು ಒಂದು ಅದ್ಭುತ ವೇದಿಕೆ ಬಗ್ಗೆ ಹೇಳ್ತೀನಿ. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಪುಸ್ತಕಗಳನ್ನು ಓದಬೇಕು, ಹೊಸ ವಿಚಾರ ತಿಳ್ಕೋಬೇಕು ಅಂತ ಆಸೆ ಇರುತ್ತೆ. ಅವರಿಗಾಗಿಯೇ KuKuFM app. ಉದಾಹರಣೆಗೆ ಇತ್ತೀಚೆಗೆ ಬಹಳ ಜನರ ಮೆಚ್ಚುಗೆ ಪಡೆದಿರೋ Rich Dad Poor Dad, Ikigai, Psychology of Money ಹೀಗೆ ಹಲವು ಪುಸ್ತಕಗಳನ್ನು ಓದೋಕೆ ನಿಮಗೆ ಸಮಯ ಇಲ್ಲ ಅಂದರೆ ನೀವು ನಿಮ್ಮ ಕೆಲಸ ಮಾಡ್ತಾನೆ ಆ ಪುಸ್ತಕಗಳನ್ನು ಕೇಳಬಹುದು. ಕೆಲವರಿಗೆ ಓದೋದಕ್ಕಿಂತ ಕೇಳೋದೇ ಇಷ್ಟವಾಗಿರುತ್ತೆ. ಜೀವನಕ್ಕೆ ಉಪಯೋಗ ಆಗೋ ಬಹಳಷ್ಟು ಪುಸ್ತಕಗಳನ್ನು ನೀವು ಕನ್ನಡದಲ್ಲೇ ಕೇಳಬಹುದು. 1000 ಗಂಟೆಗೂ ಅಧಿಕ ಕಂಟೆಂಟ್ ಇರೋ ಈ ಆ್ಯಪ್ನ ನೀವು ಟ್ರಾವೆಲ್ ಮಾಡ್ತಾ ಅಥವಾ ಬೇರೆ ಕೆಲಸ ಮಾಡ್ತಾ ಬಳಸಬಹುದು. ಈ ಆ್ಯಪ್ಗೆ ಪ್ಲೇಸ್ಟೋರ್ ಮತ್ತು ಆ್ಯಪ್ ಸ್ಟೋರ್ನಲ್ಲಿ 4.5 ರೇಟಿಂಗ್ ಇದೆ. ಇದರ ಸಬ್ಸ್ಕ್ರಿಪ್ಷನ್ ಚಾರ್ಜ್ 399. ಆದರೆ ನಮ್ಮ ಎಕೋ ಕನ್ನಡ ಕುಟುಂಬದವರು ECHO50 ಅನ್ನೋ ಕೂಪನ್ ಕೋಡ್ ಬಳಸಿದರೆ ನಿಮಗೆ 199ಗೆ ಸಿಗುತ್ತೆ. ಇದು ಮೊದಲ 250 ಜನರಿಗೆ ಅಪ್ಲೈ ಆಗುತ್ತೆ. ಇದೊಂದು ಒಳ್ಳೆಯ ಪ್ಲಾಟ್ಫಾರ್ಮ್, ಅದಕ್ಕೆ ಹೇಳ್ತಿದ್ದೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ, ಕಮೆಂಟ್ನಲ್ಲೂ ಪಿನ್ ಮಾಡಿದ್ದೀನಿ.
ಈಗ ನಮ್ಮ ವಿಡಿಯೋಗೆ ಬರೋದಾದ್ರೆ ಬಂಧುಗಳೇ, ಜೀವನದಲ್ಲಿ ಒಂದು ನೆನಪಿಟ್ಕೊಳ್ಳಿ, ಬದುಕು ಹೀಗೆ ಇರಬೇಕು ಅಥವಾ ಅವ್ರ ಹಾಗೆ ನಾವು ಜೀವನ ಮಾಡಬೇಕು ಅನ್ನೋ ಯಾವುದೇ ಮಾನದಂಡ ಇಲ್ಲ. ಆದ್ದರಿಂದ ನಿಮ್ಮ ಜೀವನ ಹೇಗಿದೆ ಅದನ್ನು ಸ್ವೀಕರಿಸಿ. ನಿಮ್ಮನ್ನ ನೀವು ಮೊದಲು ಗೌರವ ಕೊಟ್ಕೊಳ್ಳಿ, ನಿಮ್ಮ ಜೀವನನ ಮೊದಲು ಪ್ರೀತಿಸಿ, ಹಾಗೆ ನೀವು ಮಾಡ್ತಿರೋ ಕೆಲಸನ ಇಷ್ಟಪಟ್ಟು ಮಾಡಿ. ಈ ಕಥೆಯ ತಿರುಳು, ಯಾರು ಯಾವತ್ತೂ ಭರವಸೆ ಕಳೆದುಕೊಳ್ಬಾರ್ದು. ಎಲ್ಲದಕ್ಕೂ ಒಂದು ಸಮಯ ಇರುತ್ತೆ. ನಾವು ನಮ್ಮ ಪ್ರಯತ್ನನ ನಿರಂತರವಾಗಿ ಮುಂದುವರಿಸಿದ್ರೆ ಆ ಸಮಯಕ್ಕೆ ನಮಗೆ ಸಿಗಬೇಕಾದ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಆ ಬಂಡೆಗಳ ಹಾಗೆ ಬಹಳಷ್ಟು ಜನರು ತಮ್ಮ ಬದುಕನ್ನ ನಿಂದಿಸುತ್ತಾ ಜಿಗುಪ್ಸೆಯಲ್ಲಿ, ಹತಾಶೆಯಲ್ಲಿ ಜೀವನ ನಡೆಸ್ತಿದ್ದಾರೆ. ಬಂಡೆಗಳಲ್ಲಿ ಮೂರ್ತಿ ಕೆತ್ತಿದಾಗ ಅವುಗಳ ಬದುಕು ಬದಲಾಯಿತು. ಈಗ ನಿಮ್ಮದು. ಯಾರೋ ಬಂದು ನಿಮ್ಮಲ್ಲಿ ಮೂರ್ತಿ ಕೆತ್ತೋವರೆಗೂ ಕಾಯ್ತೀರಾ ಅಥವಾ ನೀವೇ ನಿಮ್ಮನ್ನ ಕೆತ್ತಿಕೊಳ್ಳೋಕೆ ಶುರು ಮಾಡ್ತೀರಾ? ಬಂಧುಗಳೇ, ಸ್ವನಿರ್ಮಾಣ ಅನ್ನೋದು ಎಷ್ಟು ಪ್ರಬಲವಾಗಿರುತ್ತೆ ಗೊತ್ತಾ? ಒಂದು ಚಿಕ್ಕ ಉದಾಹರಣೆ ನೋಡಿ. ಒಂದು ಶಾಲೆಯಲ್ಲಿ ಶಿಕ್ಷಕರು ಎಲ್ಲರಿಗೂ ಸಮಾನವಾಗಿ ಬೋಧಿಸ್ತಾರೆ. ಆದರೆ ಒಬ್ಬ ಮಾತ್ರ ಪ್ರಥಮ ಸ್ಥಾನಕ್ಕೆ ಬರ್ತಾನೆ. ಯಾಕಂದ್ರೆ ಅವನು ಶಿಕ್ಷಕರು ಹೇಳಿರೋದ್ರ ಜೊತೆ ತಾನು ತನ್ನ ಪ್ರಯತ್ನದಿಂದ ಹೆಚ್ಚು ಅಭ್ಯಾಸ ಮಾಡಿರ್ತಾನೆ. ಇದು ಶಾಲೆ ಉದಾಹರಣೆ ಅಂತ ನಿರ್ಲಕ್ಷ್ಯ ಮಾಡಬೇಡಿ. ಇದರ ಆಳ ತುಂಬಾನೇ ದೊಡ್ಡದಿದೆ. ಯಾವ ವ್ಯಕ್ತಿ ತನ್ನ ಮೇಲೆ, ತನ್ನ ಜೀವನದ ಮೇಲೆ, ತನ್ನ ಏಳಿಗೆಯ ಮೇಲೆ ಕೆಲಸ ಮಾಡ್ತಾನೆ, ಅವನು ಯಾವಾಗಲೂ ಉತ್ತಮನಾಗಿರ್ತಾನೆ. ಮನುಷ್ಯ ತಾನಿರುವ ಹಂತದಿಂದ ಎತ್ತರಕ್ಕೆ ಹೋಗಬೇಕು ಅಂದುಕೊಳ್ಳೋದು ತಪ್ಪಲ್ಲ, ಆದರೆ ತಾನಿರುವ ಹಂತದ ಬಗ್ಗೆ ಅಸಹ್ಯ ಪಟ್ಕೊಳ್ಳೋದು ತಪ್ಪು. ಈಗ ಬಹಳಷ್ಟು ಜನರ ಸಮಸ್ಯೆ ಇದಾಗಿದೆ. ನೀವು ಕೂಡ ಅವರ ಗುಂಪಿಗೆ ಸೇರಬೇಡಿ. ಬೇರೆಯವರೆಲ್ಲ ಚೆನ್ನಾಗಿದ್ದಾರೆ, ನಮ್ಮ ಬದುಕೆ ಚೆನ್ನಾಗಿಲ್ಲ ಅನ್ನೋ ಭ್ರಮೆಯಿಂದ ಹೊರಬನ್ನಿ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇದು ನಿಮ್ಮ ಬದುಕು, ನಿಮಗೆ ಸಿಕ್ಕಿರುವ ಒಂದೇ ಒಂದು ಬದುಕು. ಇದು ಹೇಗೆ ಇದ್ರೂ ಅದನ್ನು ಉತ್ತಮವಾಗಿಸಿಕೊಂಡು ತೃಪ್ತಿಯಿಂದ ಬದುಕೋದು ನಿಮ್ಮ ಕರ್ತವ್ಯ. ಶುಭವಾಗಲಿ ಎಲ್ರಿಗೂ.